ಸಾಂಸ್ಕೃತಿಕ ನಗರಿ ಎಂದೇ ಇಡೀ ಜಿಲ್ಲೆಯಲ್ಲೇ ಪ್ರಸಿದ್ಧವಾದ ಕುಮಟಾದಲ್ಲಿ ಇನ್ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬ್ರೇಕ್ ಬೀಳತ್ತಾ? ಕುಮಟಾದ ಜೀವಾಳವಾದ ಮಣಕಿ ಮೈದಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅವಕಾಶ ಇಲ್ಲ ಎಂದರೆ ಬೇರೆ ಎಲ್ಲಿ ಮಾಡೋದು? ಪರ್ಯಾಯವಾಗಿ ವಿಶಾಲವಾದ ಮೈದಾನ ಇದೆಯಾ? ಹೀಗೊಂದು ಚರ್ಚೆ ಕುಮಟಾದಲ್ಲಿ ಸಂಚಲನ ಮೂಡಿಸಿದ್ದು, ಜಿಲ್ಲಾಧಿಕಾರಿಗಳ ಆದೇಶ ಕೂಡ ಇದೀಗ ಕುಮಟಾ ಜನತೆಯ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಹೌದು, ಕುಮಟಾದಲ್ಲಿ ಏನೇ ಬೃಹತ್ ಕಾರ್ಯಕ್ರಮಗಳು ನಡೆಸಬೇಕೆಂದರೂ ಅದಕ್ಕೆ ಮಣಕಿ ಮೈದಾನವೇ ಆಸರೆಯಾಗಿತ್ತು. ಆದರೆ ಆ ಮಣಕಿ ಮೈದಾನದಲ್ಲಿ ಕ್ರೀಡೆ ಹೊರತುಪಡಿಸಿ ಸರ್ಕಾರೇತರ ಸಂಸ್ಥೆಗಳು ವಾಣಿಜ್ಯ ಕಾರ್ಯಕ್ರಮಗಳನ್ನು ನಡೆಸುವಂತಿಲ್ಲ ಎಂದು ಜಿಲ್ಲಾಧಿಕಾರಿ ಅವರು ಇತ್ತೀಚೆಗೆ ಹೊರಡಿಸಿದ ಆದೇಶ ಈಗ ಕುಮಟಾದಲ್ಲಿ ಯಾವುದೇ ಬೃಹತ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯದಂತಾಗಿದೆ. ಮೊನ್ನೆ ಉದ್ಘಾಟನೆಗೊಳ್ಳಬೇಕಾದ ಕುಮಟಾ ವೈಭವವನ್ನು ಕೂಡ ಡಿಸಿ ಅವರ ಇದೇ ಆದೇಶದ ಮೇರೆಗೆ ರದ್ದುಗೊಳಿಸಲಾಗಿದೆ. ಜಿಲ್ಲಾಧಿಕಾರಿ ಆದೇಶದಲ್ಲಿ ಏನಿದೆ ಎಂಬುದನ್ನು ನೋಡುವುದಾದರೆ, ಮಣಕಿ ಮೈದಾನಕ್ಕೆ ಸಂಬಂಧಿಸಿದ ಪ್ರಕರಣ ಉಚ್ಚ ನ್ಯಾಯಾಲಯದಲ್ಲಿರುವುದರಿಂದ ಕ್ರೀಡೆ ಹೊರತುಪಡಿಸಿ ಸರ್ಕಾರೇತರ ಸಂಸ್ಥೆಗಳು ವಾಣಿಜ್ಯಾತ್ಮಕ ಕಾರ್ಯಕ್ರಮಗಳನ್ನು ಮಾಡುವಂತಿಲ್ಲ ಎಂದು ಜಿಲ್ಲಾಧಿಕಾರಿಗಳು ಆದೇಶಿಸಿದ್ದಾರೆ. ಇದರಿಂದ ಮಣಕಿ ಮೈದಾನದಲ್ಲಿ ಈ ಹಿಂದೆ ನಡೆದಿದ್ದ ನಾಟಕ, ಯಕ್ಷಗಾನ, ಆಹಾರ ಮೇಳ, ದಸರಾ ಮೇಳ, ಕೃಷಿ ಮೇಳ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಇನ್ಮುಂದೆ ಬ್ರೇಕ್ ಬೀಳುವಂತಾಗಿದೆ. ಆದರೆ ಈ ಮಣಕಿ ಮೈದಾನದ ಪ್ರಕರಣ ದಾಖಲಾಗಿರುವುದು ನಿನ್ನೆ ಮೊನ್ನೆಯದಲ್ಲ. 2013ರಲ್ಲಿ ಈ ಮಣಕಿ ಮೈದಾನದ 100 ವರ್ಷಗಳ ಕಾಲದ ಲೀಸ್ ಪಡೆದ ಶಿಕ್ಷಣ ಸಂಸ್ಥೆಗೆ ಸೇರಬೇಕೋ ಅಥವಾ ಸರ್ಕಾರದ ಸುಪ್ರರ್ದಿಗೆ ಅಂದರೆ ತಾಲೂಕು ಆಡಳಿತಕ್ಕೆ ಸೇರಬೇಕೋ ಎಂಬುದರ ತೀರ್ಮಾನ ಆಗಬೇಕಿದೆ. ಅದನ್ನು ನ್ಯಾಯಾಲಯ ಇತ್ಯರ್ಥ ಮಾಡಲಿದೆ. ಪ್ರಕರಣ ನ್ಯಾಯಾಲಯದಲ್ಲಿ ಇರುವಾಗಿನಿಂದಲೂ ಕಳೆದ 10-12 ವರ್ಷಗಳಿಂದ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಾಣಿಜ್ಯಾತ್ಮಕ ಕಾರ್ಯಕ್ರಮಗಳಿಗೆ ಅವಕಾಶ ನೀಡುತ್ತಾ ಬರಲಾಗಿದೆ. ಹಾಗಾದರೆ ಕುಮಟಾ ವೈಭವದ ಸಂದರ್ಭದಲ್ಲಿ ಮಾತ್ರ ಈಗ ವಿವಾದ ಹುಟ್ಟಿಕೊಂಡಿರುವುದು ಯಾಕೆ ಎಂಬುದು ಇದೀಗ ಯಕ್ಷ ಪ್ರಶ್ನೆಯಾಗಿದೆ. ಕೆಲ ಅಧಿಕಾರಿಗಳ ಪಿತೂರಿನೋ ಅಥವಾ ಪ್ರಭಾವಿಗಳ ಸ್ವಾರ್ಥ ರಾಜಕಾರಣವೂ ಗೊತ್ತಿಲ್ಲ. ಆದರೆ ಹಲ ದಶಕಗಳಿಂದಲೂ ನಡೆದುಕೊಂಡು ಬರುತ್ತಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಈಗ ಮಣಕಿ ಮೈದಾನದಲ್ಲಿ ಅವಕಾಶ ದೊರೆಯದಂತಾಗಿರುವುದು ನಮ್ಮ ಆಡಳಿತ ವ್ಯವಸ್ಥೆಯ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ಇವತ್ತಿನ ದಿನ ಕುಮಟಾದಲ್ಲಿ ಮಣಕಿ ಮೈದಾನದ ವಿವಾದಕ್ಕೆ ಕಾರಣವಾಗಿದೆ. ವಿವಾದ ಕಾರಣ ಯಾವ ರೀತಿ ಆಗ್ತಾ ಇದೆ ಅಂತೇಳಿ ನಮಗೆ ಆಗಲಿ ಸಾರ್ವಜನಿಕರವಾಗಿ ಆಗಲಿ ಯಾರಿಗೂ ಗೊತ್ತಿಲ್ಲದಂಥ ವಿಷಯ. ಇವತ್ತು ಮಣಕಿ ಮೈದಾನ ಕೋರ್ಟಲ್ಲೇ ಇರ್ಬೋದು ಅಥವಾ ಗಿಬ್ಬ ಸ್ಕೂಲ್ ಸಂಸ್ಥೆಯ ಕೈಯಲ್ಲೇ ಇರ್ಬೋದು, ಅಲ್ಲ ಸರ್ಕಾರದ್ದೇ ಇರ್ಬೋದು. ಅದು ಸಾರ್ವಜನಿಕವಾಗಿ ಒಂದು ಆದೇಶ ಬರೋವರೆಗೆ ಸಾರ್ವಜನಿಕರು ಇಷ್ಟು ದಿವಸಗಳಿಂದ ಏನು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಕ್ರೀಡೆ ಇರ್ಬೋದು, ಇನ್ನಿತರ ಪ್ರತಿಯೊಂದು ಯಾವುದೇ ಒಂದು ಚಟುವಟಿಕೆಗಳಿಗೆ ಒಂದು ಬಿಂದು ಕೇಂದ್ರವಾದಂಥ ನಮ್ಮ ಕುಮಟಾ ಮಣಕಿ ಮೈದಾನವನ್ನು ನಾವು ಉಳಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದರೆ ಇವತ್ತು ಕುಮಟಾ ಹೃದಯ ಭಾಗದಲ್ಲಿ ಮಣಕಿ ಮೈದಾನವಂದರೆ ಅದೊಂದು ಜನ ಸೇರುವಂಥ ದಟ್ಟಣೆ ಮತ್ತು ಏನೇ ಆದರೂ ಒಂದು ಯಶಸ್ವಿಯ ಕಾರಣವಾಗುವಂಥ ಮಣಕಿ ಮೈದಾನ. ಇವತ್ತು ನೋಡಿ ನೀವು, ಮೊನ್ನೆ ದಿವಸ ಇಲ್ಲಿ ನಾವು ಕುಮಟಾ ವೈಭವ ಅನ್ನುವಂಥದ್ದು ಪಾಪ ಆಯೋಜಿಸಿದ್ರು. ಇಷ್ಟು ವರ್ಷಗಳಿಂದ ನಡೆಸ್ತಾ ಬಂದ ಇದ್ದಂತಹ ಒಂದು ಕ್ರೀಡೆ ಇರ್ಬೋದು, ಒಂದು ಮನೋರಂಜನೆ ಇರ್ಬೋದು, ಮತ್ತು ಪ್ರತಿಯೊಂದು ವ್ಯವಸ್ಥಿತವಾಗಿ ನಡ್ಕೊಂಡು ಬಂದಂಥ ಕ್ರೀಡಾಂಗಣ.
ಸಡನ್ಲಿ ಆಗಿ DC ಅವರು ಆದೇಶ ಮಾಡಿದ್ದಾರೆ, ಇದನ್ನು ನಿಲ್ಲಿಸಿ ಮಾಡಬಾರ್ದು ಅಂತ. ಸರ್ಕಾರದ ನಿಯಮದ ಪ್ರಕಾರ ಏನಿದೆ ನೀವು ಮಾಡಿ, ನಾವು ಮಾಡಲ್ಲ ಬೇಡ ಅಂತ ನಾವು ಹೇಳಲ್ಲ. ಸರ್ಕಾರದ ಏನು ಪಾಲನೆಗಳಿದೆ, ಸರ್ಕಾರ ಇದೆ, ಕೋರ್ಟ್ ಇದೆ, ಕಾನೂನು ಇದೆ, ನೀವಿದೆ, ಮಾಡಿ. ಬಟ್ ಇಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನು ಇಷ್ಟು ವರ್ಷದಿಂದ ಏನು ನಡೆಸ್ತಾ ಬರ್ತಾ ಇದೆ ಅದನ್ನು ದಯವಿಟ್ಟು ಮುಂದೆ ಅದೇ ರೀತಿಯ ಪರ್ಮಿಷನ್ ಯಾಕಂದರೆ ಕೊಡಿ. ಮತ್ತು ತಾಲೂಕಾಡಳಿತ ಇರ್ಬೋದು, ನಮ್ಮ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಸಡನ್ಲಿ ಆಗಿ ನೀವು ಬಂದು ಇದನ್ನು ನಿಲ್ಲಿಸಿ, ನೀವು ಕಾರ್ಯಕ್ರಮ ಮಾಡಬೇಡಿ, ನಿಲ್ಲಿಸಬೇಡಿ ಅಂತ ಹೇಳಿದರೆ ಸಾರ್ವಜನಿಕರಿಗೂ ನಮಗೂ ಒಂದು ಎಂಟರ್ಟೈನ್ಮೆಂಟ್ ಇಲ್ಲ ಇಲ್ಲಿ. ಈಗ ಕುಮಟಾದ ಯಾವ ಕುಮಟಾ ಹಬ್ಬ ಇರ್ಬೋದು, ಕುಮಟಾ ಉತ್ಸವ ಇರ್ಬೋದು, ಯಾವುದೇ ಒಂದು ಫೆಸ್ಟಿವಲ್ ಇರ್ಬೋದು, ಏನೇ ಮಾಡಿದ್ರು ನಮಗೆ ಕುಮಟಾದಲ್ಲಿ ಹೃದಯ ಭಾಗದಲ್ಲಿ ಸಿಗುವಂಥದ್ದು ಮಣಕಿ ಮೈದಾನ. ಈ ಮೈದಾನದಲ್ಲಿ ಆಗುವಂಥ ಕೆಲಸಗಳನ್ನು ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ತೀವಿ ಸಾರ್ವಜನಿಕವಾಗಿ. ಕೋರ್ಟ್ ಆದೇಶ ಬರಲಿ, ನಾವು ಅದ್ರ ಬಗ್ಗೆ ನಾವೇನು ಇದು ಮಾಡಲ್ಲ. ಅದು ಯಾವುದೀಗ ಆದೇಶ ಕೋರ್ಟಲ್ಲಿದೆ, ಸಂಸ್ಥೆಯಲ್ಲಿದೆ ಮತ್ತು ನಿಮ್ಮ ಕೈಯಲ್ಲಿದೆ. ಅಲ್ಲಿವರೆಗೆ ಈ ಮಣಕಿ ಮೈದಾನದಲ್ಲಿ ಏನೇ ಸಾಂಸ್ಕೃತಿಕ ಕಾರ್ಯಕ್ರಮ ಆದರೂ ಮುಂದೆ ಹಿಂದೆ ಯಾವ ರೀತಿ ನಡೆದಿತ್ತು ಅದೇ ರೀತಿ ಮುಂದೆ ನಡ್ಕೊಂಡು ಹೋಗುವಂತೆ ಅನುಕೂಲ ಮಾಡಿಕೊಡಿ ಅಂತೇಳಿ ನಾವು DC ಅಲ್ಲಿ ಅವರು ಮತ್ತು ತಾಲೂಕು ಆಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿಗಳಿಗೆ ಅವರಿಗೂ ಕೇಳ್ಕೊಳ್ತಾ ಇದ್ದೀವಿ.
ಕುಮಟಾ ಪಟ್ಟಣ ಸೇರಿದಂತೆ ಸುತ್ತಮುತ್ತಲ ಪ್ರದೇಶದಲ್ಲಿ ಎಲ್ಲೂ ಇಂಥ ವಿಶಾಲವಾದ ಮೈದಾನ ಇಲ್ಲ. ಬೃಹತ್ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೇಳಿ ಮಾಡಿಸಿದಂತಿರುವ ಮಣಕಿ ಮೈದಾನದ ಮೇಲೆ ಈ ಅಂಕುಶ ಹೇರುವ ಮೂಲಕ ಇಡೀ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕತ್ತನ್ನೇ ಹಿಸುಕಿದಂತಾಗಿದೆ. ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದರೆ ನೂರಾರು ಕಲಾವಿದರಿಗೆ ವೇದಿಕೆ ಸಿಗುವ ಜೊತೆಗೆ ಅವರ ಕಲೆಯನ್ನು ಸಾರ್ವಜನಿಕರ ಮುಂದೆ ಪ್ರದರ್ಶಿಸಲು ಅವಕಾಶ ದೊರೆಯುತ್ತದೆ. ಖ್ಯಾತ ಕಲಾವಿದರನ್ನು ಕಣ್ತುಂಬಿಕೊಳ್ಳುವ ಅವಕಾಶ ಕೂಡ ಜನರಿಗೆ ಸಿಗುತ್ತದೆ. ಒಂದಿಷ್ಟು ಕಲಾವಿದರಿಗೆ ಜೀವನ ನಿರ್ವಹಣೆಗೂ ಅನುಕೂಲವಾಗುತ್ತದೆ. ಇಂಥ ಕಾರ್ಯಕ್ರಮ ನಂಬಿಕೊಂಡ ಕಾರ್ಮಿಕರಿಗೆ ಉದ್ಯೋಗ ಸಿಕ್ಕರೆ ಇದನ್ನೇ ಅವಲಂಬಿಸಿರುವ ಫುಡ್ ಸ್ಟಾಲ್ಗಳಿಗೆ, ಅಮ್ಯೂಸ್ಮೆಂಟ್ ಪಾರ್ಕ್ಗಳು ಸೇರಿದಂತೆ ಇನ್ನಿತರೆ ಸಣ್ಣಪುಟ್ಟ ವ್ಯಾಪಾರ ಮಾಡುವವರಿಗೂ ಅನುಕೂಲವಾಗುತ್ತದೆ. ಇವೆಲ್ಲದಕ್ಕೂ ಈಗ ಹೊಡೆತ ಬೀಳಲಿರುವುದು ಕುಮಟಾದ ಬಹುತೇಕ ಸಾಂಸ್ಕೃತಿಕ ಪ್ರಿಯ ಜನರಿಗೆ ತೀವ್ರ ಬೇಸರವಾದಂತಾಗಿದೆ. ಇಲ್ಲಿನ ಶಾಸಕರು, ಉಳಿದ ಜನಪ್ರತಿನಿಧಿಗಳು ಕೈಕಟ್ಟಿಕೊಂಡು ತಮಾಷೆ ನೋಡುತ್ತಿರುವುದು ನಿಜಕ್ಕೂ ಇದೊಂದು ಕುಮಟಾದಲ್ಲಿ ಕೆಟ್ಟ ಬೆಳವಣಿಗೆ ಎಂದೇ ಹೇಳಬಹುದು. ಈಗ ಬಾಯಿ ಮುಚ್ಚಿಕೊಂಡಿರುವ ಇದೇ ರಾಜಕಾರಣಿಗಳಿಗೂ ಮುಂದೆ ತಮ್ಮ ಪಕ್ಷಗಳ ಸಮಾವೇಶವನ್ನು ಕೂಡ ಇದೇ ಮಣಕಿ ಮೈದಾನದಲ್ಲಿ ಮಾಡಲು ಅವಕಾಶ ದೊರೆಯಲ್ಲ ಎಂಬುದು ಅಷ್ಟೇ ಸತ್ಯ. ಹಾಗಾಗಿ ಈಗಲಾದರೂ ಕುಮಟಾ ಜನತೆ ಎಚ್ಚೆತ್ತುಕೊಂಡು ಮಣಕಿ ಮೈದಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲು ಅವಕಾಶ ನೀಡಬೇಕು. ಮೈದಾನದ ಪ್ರಕರಣವನ್ನು ಉಚ್ಚ ನ್ಯಾಯಾಲಯ ತೀರ್ಪು ನೀಡುವವರೆಗೆ ಈ ಹಿಂದಿನಂತೆ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ನಡೆಸಲು ಅವಕಾಶ ನೀಡುವ ಮೂಲಕ ಜಿಲ್ಲಾಧಿಕಾರಿ ಅವರು ತಾವು ಮಾಡಿದ ಆದೇಶವನ್ನು ಮರುಪರಿಶೀಲಿಸಿ ವಾಪಸ್ ಪಡೆಯಬೇಕೆಂಬುದು ಕುಮಟಾದ ಬಹುತೇಕ ಸಾರ್ವಜನಿಕರ ಆಗ್ರಹವಾಗಿದೆ. Canara Plus News, Kumta.